Hi everyone, welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ನಾವು ಇನ್ ಡೀಟೇಲ್ ಆಗಿ ಕರ್ನಾಟಕದಲ್ಲಿ ಪ್ರಮುಖವಾಗಿ ಜಿಯೋ ಟ್ಯಾಗ್ಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಹಲವಾರು ಎಕ್ಸಾಮ್ಗಳಲ್ಲಿ ಜಿಯೋ ಟ್ಯಾಗ್ ಬಗ್ಗೆ ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಆ ಬೇಸ್ ಮೇಲೆ ಇವತ್ತು ನಾವು ಇನ್ ಡೀಟೇಲ್ ಆಗಿ ಜಿಯೋ ಟ್ಯಾಗ್ನ ಇವತ್ತು ತಿಳ್ಕೊಳ್ತಾ ಹೋಗೋಣ. ಓಕೆ, ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಹಾಗೆಯೇ ಎಕ್ಸ್ಪ್ಲನೇಷನ್ನ ವಿತ್ ಎ ಟೂಲ್ ಬಳಸ್ಕೊಂಡು ನಾವು ವಿತ್ ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗೋಣ. ಹಾಗೆಯೇ ಮಧ್ಯೆ ಮಧ್ಯೆ ನಾನು ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತೀನಿ. ಓಕೆ, ಇವತ್ತು ನಾವು ನೋಡಬೇಕಾಗಿರೋದು ಕರ್ನಾಟಕದಲ್ಲಿ ಭೌಗೋಳಿಕ ಮಾನ್ಯತೆ ಪಡೆದಂತಹ ಉತ್ಪನ್ನಗಳ ಒಂದು ಸಂಪೂರ್ಣವಾದ ಪಟ್ಟಿಯನ್ನು ನೋಡ್ತಾ ಹೋಗೋಣ.
ಕರ್ನಾಟಕದಲ್ಲಿ ಭೌಗೋಳಿಕ ಮಾನ್ಯತೆ ಜಿಐ ಪಡೆದ ಉತ್ಪನ್ನಗಳ ಸಂಪೂರ್ಣ ಪಟ್ಟಿ. ಕರ್ನಾಟಕ ತನ್ನ ಶ್ರೀಮಂತ ಸಾಂಸ್ಕೃತಿಕ ಮತ್ತು ನೈಸರ್ಗಿಕ ವೈವಿಧ್ಯತೆಯಿಂದಾಗಿ ಭಾರತದಲ್ಲಿ ಅತಿ ಹೆಚ್ಚು ಭೌಗೋಳಿಕ ಮಾನ್ಯತೆ ಜಿಯೋಗ್ರಫಿಕಲ್ ಇಂಡಿಕೇಶನ್ ಜಿಐ ಪಡೆದ ಉತ್ಪನ್ನಗಳನ್ನು ಹೊಂದಿರುವ ರಾಜ್ಯಗಳಲ್ಲಿ ಒಂದಾಗಿದೆ. ಈ ಮಾನ್ಯತೆಯು ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದಲ್ಲಿ ಉತ್ಪಾದಿಸಲಾದ ಮತ್ತು ಅಲ್ಲಿನ ವಿಶಿಷ್ಟ ಗುಣಮಟ್ಟ, ಖ್ಯಾತಿ ಅಥವಾ ಇತರ ಗುಣಲಕ್ಷಣಗಳನ್ನು ಹೊಂದಿರುವ ಉತ್ಪನ್ನಗಳಿಗೆ ನೀಡಲಾಗುವ ಒಂದು ಬೌದ್ಧಿಕ ಆಸ್ತಿ ಹಕ್ಕಾಗಿದೆ. ಇದು ಆ ಉತ್ಪನ್ನಗಳ ಅನನ್ಯತೆಯನ್ನು ಕಾಪಾಡಲು ಮತ್ತು ಅವುಗಳ ಉತ್ಪಾದಕರಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸಲು ಸಹಕಾರಿಯಾಗಿದೆ. ಇಲ್ಲಿಯವರೆಗೆ ಕರ್ನಾಟಕದಲ್ಲಿ
ಅಂದರೆ ಒಂದು ಜಿಯೋ ಟ್ಯಾಗ್ ಅಂದರೆ ಮೇನ್ ಆ ಒಂದು ಭೌಗೋಳಿಕ ಪ್ರದೇಶದಲ್ಲಿ ಉತ್ಪಾದಿಸಲಾದ ಮತ್ತು ಅಲ್ಲಿನ ವಿಶಿಷ್ಟ ಗುಣಮಟ್ಟ ಜೊತೆಗೆ ಖ್ಯಾತಿ ಮತ್ತು ಇತರ ಗುಣಲಕ್ಷಣ ಹೊಂದಿರೋ ಉತ್ಪನ್ನಗಳು ನೀಡುವ ಒಂದು ಬೌದ್ಧಿಕ ಆಸ್ತಿ ಹಕ್ಕು ಅಂತ ಹೇಳ್ತಾರೆ ಇದನ್ನು. ಓಕೆ, ಇದನ್ನು ಈ ರೀತಿ ಉತ್ಪನ್ನಗಳ ಒಂದು ಅನನ್ಯತೆಯನ್ನು ಕಾಪಾಡಲು ಮತ್ತು ಅವುಗಳ ಉತ್ಪಾದಕರಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸಲು ಜಿಯೋ ಟ್ಯಾಗ್ ಒಂದು ಸಹಕಾರಿ. ಈ ಕರ್ನಾಟಕದಲ್ಲಿ ಜಿಯೋ ಟ್ಯಾಗ್ ಪಡೆದಿರುವ ಎಲ್ಲ ವಸ್ತುಗಳನ್ನ ನಾವು ಬೇರೆ ಬೇರೆ ರೀತಿ ವರ್ಗೀಕರಣ ಮಾಡ್ತಾ ಹೋದಾಗ ಅವು ಯಾವ ರೀತಿ ಅಂತ ನೋಡ್ತಾ ಹೋಗೋಣ.
ಜಿಐ ಟ್ಯಾಗ್ ಪಡೆದಿರುವ ಎಲ್ಲ ವಸ್ತುಗಳ ವರ್ಗೀಕರಿಸಿದ ಸಂಪೂರ್ಣ ಪಟ್ಟಿಯನ್ನು ಅವುಗಳ ವಿಶಿಷ್ಟತೆ ಮತ್ತು ನೋಂದಣಿ ವರ್ಷದೊಂದಿಗೆ ನೀಡಲಾಗಿದೆ. ಕರಕುಶಲ ವಸ್ತುಗಳು, ಹ್ಯಾಂಡಿಕ್ರಾಫ್ಟ್ಸ್, ಕ್ರಸಂ ಉತ್ಪನ್ನ
ಈಗ ಕರಕುಶಲ ವಸ್ತುಗಳು, ಹ್ಯಾಂಡಿಕ್ರಾಫ್ಟ್ಸ್ ಹ್ಯಾಂಡಿಕ್ರಾಫ್ಟ್ಸ್ ಬಗ್ಗೆ ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಕರಕುಶಲ ವಸ್ತುಗಳಂದರೆ ಹ್ಯಾಂಡಿಕ್ರಾಫ್ಟ್ಸ್ ಅಂದರೆ ಒಂದು ವಿಶಿಷ್ಟವಾದ ಒಂದು ಕರಕುಶಲತೆಯಿಂದ ಮಾಡಿರುವಂತಹ ವಸ್ತುಗಳಾಗಿರ್ತವೆ. ಈ ಥರ ವಸ್ತುಗಳು ಕರ್ನಾಟಕದಲ್ಲಿ ತುಂಬಾ ಫೇಮಸ್ಸು. ಅಂಥ ವಸ್ತುಗಳನ್ನು ಅವರು ಜಿಯೋ ಟ್ಯಾಗಾಗಿ ನಾವು ಏನು ಮಾಡಿದ್ವಿ, ಅವನ್ನ ಗುರುತಿಸಿದ್ದೀವಿ. ಸೊ ಯಾವಂತ ನೋಡ್ತಾ ಹೋಗೋಣ.
ವಿಶಿಷ್ಟತೆ ಮತ್ತು ಸಂಕ್ಷಿಪ್ತ ವಿವರ. ನೋಂದಣಿ ವರ್ಷ. ಒಂದು. ಮೈಸೂರು ರೇಷ್ಮೆ ಸೀರೆ. ಶುದ್ಧ ಚಿನ್ನದ ಜರಿಯ ಬಳಕೆ ಮತ್ತು ಮೃದುವಾದ ರೇಷ್ಮೆ ಬಟ್ಟೆಗೆ ಹೆಸರುವಾಸಿ. ಮೈಸೂರು ಅರಸರ ಕಾಲದಿಂದಲೂ ಪ್ರಸಿದ್ಧಿ ಪಡೆದಿದೆ. ಎರಡು ಸಾವಿರದ ಐದರಿಂದ ಸೊನ್ನೆ ಆರು. ಎರಡು. ಬಿದರಿ ಕಲೆ, ಬಿಡ್ರಿವೇರ್, ಬೀದರ್ ಜಿಲ್ಲೆಯ
ಓಕೆ ಓಕೆ ಈ ಬಿದಿರಿ ಕಲೆ ಬಗ್ಗೆ, ಬಿದ್ರಿವೇರ್ ಬಗ್ಗೆ ಕಳೆದ ಕೆ ಎಸ್ ಪ್ರಿಲಿಮ್ಸಲ್ಲೂ ಸಹ ಕೇಳಿದ್ದ. ಇದು ಬೀದರ್ ಜಿಲ್ಲೆಯ ವಿಶಿಷ್ಟ ಲೋಹದ ಕಲೆ. ಸತು ಮತ್ತು ತಾಮ್ರದ ಮಿಶ್ರಲೋಹದ ಬೆಳ್ಳಿಯ ತಂತಿಯಿಂದ ಸುಂದರವಾದ ವಿನ್ಯಾಸಗಳಿಂದ ಮಾಡಿರುವ ಒಂದು ವಿನ್ಯಾಸಗಳಿಂದ ಮಾಡಿರುವ ಒಂದು ಈ ಒಂದು ಹೂಸಿ ಹೂಸಿ ಅಂತ ಹೇಳ್ತಾರಲ್ಲ, ಫ್ಲವರ್ ಹೋಸ್, ಆ ಥರ ಇರುವಂತಹ ಒಂದು ಕ್ರಾಫ್ಟ್ಗಳಿವು. ಸೊ ಇದು ಸಹ ಕಳೆದ ಒಂದು ಪ್ರಿಲಿಮ್ಸಲ್ಲಿ, ಕೆ ಎಸ್ ಪ್ರಿಲಿಮ್ಸಲ್ಲಿ ಕೇಳಿದ ಒಂದು ವಿಷಯ ಆಗಿತ್ತು. ಓಕೆ,
ವಿಶಿಷ್ಟ ಲೋಹದ ಕಲೆ. ಸತು ಮತ್ತು ತಾಮ್ರದ ಮಿಶ್ರಲೋಹದ ಮೇಲೆ ಬೆಳ್ಳಿಯ ತಂತಿಯಿಂದ ಸುಂದರವಾದ ವಿನ್ಯಾಸಗಳನ್ನು ರಚಿಸಲಾಗುತ್ತದೆ. ಎರಡು ಸಾವಿರದ ನಾಲ್ಕರಿಂದ ಸೊನ್ನೆ ಐದು. ಮೂರು. ಚನ್ನಪಟ್ಟಣದ ಗೊಂಬೆಗಳು ಮತ್ತು ಆಟಿಕೆಗಳು. ರಾಮನಗರ ಜಿಲ್ಲೆಯ ಚನ್ನಪಟ್ಟಣದಲ್ಲಿ ತಯಾರಾಗುವ ಮರದ ಆಟಿಕೆಗಳು. ಇವುಗಳನ್ನು ಆಲೆ ಮರ, ರೈಶಿಯಾ ಟಿಂಕ್ಟೋರಿಯಾದಿಂದ ತಯಾರಿಸಿ ನೈಸರ್ಗಿಕ ಬಣ್ಣಗಳನ್ನು ಲೇಪಿಸಲಾಗುತ್ತದೆ. ಎರಡು ಸಾವಿರದ ನಾಲ್ಕರಿಂದ ಸೊನ್ನೆ ಐದು. ನಾಲ್ಕು. ಮೈಸೂರು ರೋಸ್ವುಡ್ ಕುಸುರಿ ಕೆಲಸ. ಮರದಲ್ಲಿ ಇತರ ವಸ್ತುಗಳನ್ನು ಕೆತ್ತಿ ಸೇರಿಸುವ ಕಲೆ. ಮುಖ್ಯವಾಗಿ ರೋಸ್ವುಡ್ ಹಲಗೆಯ ಮೇಲೆ ಇತರ ಬಗೆಯ ಮರ, ದಂತ ಮತ್ತು ಪ್ಲಾಸ್ಟಿಕ್ ತುಂಡುಗಳಿಂದ ಚಿತ್ರಗಳನ್ನು ರಚಿಸಲಾಗುತ್ತದೆ. ಎರಡು ಸಾವಿರದ ನಾಲ್ಕರಿಂದ ಸೊನ್ನೆ ಐದು. ಐದು. ಕಸೂತಿ ಕಲೆ. ಧಾರವಾಡ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಪ್ರಚಲಿತವಿರುವ ಸಾಂಪ್ರದಾಯಿಕ ಕಸೂತಿ. ಕೈ ಮತ್ತು ಸೂತಿ ಹತ್ತಿ ಪದಗಳಿಂದ ಬಂದಿದೆ. ಜ್ಯಾಮಿತಿಯ ಮಾದರಿಗಳು ಇದರ ವೈಶಿಷ್ಟ್ಯ. ಎರಡು ಸಾವಿರದ ನಾಲ್ಕರಿಂದ ಸೊನ್ನೆ ಐದು. ಆರು. ಮೈಸೂರು ಸಾಂಪ್ರದಾಯಿಕ ಚಿತ್ರಕಲೆ. ವಿಜಯನಗರ ಕಾಲದಲ್ಲಿ ಉಗಮವಾಗಿ ಮೈಸೂರು ಅರಸರ ಆಶ್ರಯದಲ್ಲಿ ಬೆಳೆದ ಚಿತ್ರಕಲಾ ಶೈಲಿ. ಸೂಕ್ಷ್ಮ ಕುಂಚದ ಕೆಲಸ, ಬಣ್ಣಗಳ ಬಳಕೆ ಮತ್ತು ಗೆಸ್ಸು ಲೇಪನ ದೀನಿ ಪ್ರತ್ಯೇಕತ. ಎರಡು ಸಾವಿರದ ನಾಲ್ಕರಿಂದ ಸೊನ್ನೆ ಐದು. ಏಳು. ಇಳಕಲ್ ಸೀರೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ನಲ್ಲಿ ತಯಾರಾಗುವ ಸಾಂಪ್ರದಾಯಿಕ ಸೀರೆ. ದೇಹ ಮತ್ತು ಸೆರಗನ್ನು ವಿಶಿಷ್ಟವಾಗಿ ಜೋಡಿಸುವ ತೊಪೆ ತೇನಿ ತಂತ್ರಕ್ಕೆ ಪ್ರಸಿದ್ಧ. ಎರಡು ಸಾವಿರದ ಏಳರಿಂದ ಸೊನ್ನೆ ಎಂಟು.
ನೋಡಿ ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್, ತೋಪೆ ತೇನಿ ಒಂದು ಟೆಕ್ನಿಕ್ಕಿಗೆ ಈ ಒಂದು ಇಳಕಲ್ ಸೀರೆ ಪ್ರಸಿದ್ಧ. ಇದು ವೆರಿ ಇಂಪಾರ್ಟೆಂಟು. ಕೆಲವು ಈ ಥರ ವರ್ಡ್ಗಳನ್ನು ನೀವು ಕೇಳುವಾಗ ನೋಟ್ಸ್ ಮಾಡಿಕೊಂಡ್ರೆ it is better. Ilkal ಸೀರೆ, ಇಳಕಲ್ ಸೀರೆ ಸಹ ಒಂದು ಜಿಯೋ ಟ್ಯಾಗ್ ಪಡೆದಿರುವಂಥ ಒಂದು ಕರಕುಶಲ ವಸ್ತು, ಹ್ಯಾಂಡಿಕ್ರಾಫ್ಟು. ಇದು ಬಾಗಲಕೋಟೆ ಜಿಲ್ಲೆ ಇಳಕಲ್ ತಯಾರಾಗುವ ಒಂದು ಸಾಂಪ್ರದಾಯಿಕ ಸೀರೆ. ಓಕೆ, ತೋಪಿ ತೆನೆ ಒಂದು ತಂತ್ರಕ್ಕೆ ಪ್ರಸಿದ್ಧ.
ಎಂಟು. ನವಲಗುಂದದ ಜಮಖಾನ. ಧಾರವಾಡ ಜಿಲ್ಲೆಯ ನವಲಗುಂದದಲ್ಲಿ ತಯಾರಾಗುವ ಹತ್ತಿಯ ಜಮಖಾನಗಳು. ಇವುಗಳನ್ನು ಕೈಯಿಂದಲೇ ನೇಯಲಾಗುತ್ತದೆ ಮತ್ತು ಜ್ಯಾಮಿತೀಯ ವಿನ್ಯಾಸಗಳು, ಪಕ್ಷಿಗಳು ಮತ್ತು ಪ್ರಾಣಿಗಳ ಚಿತ್ರಗಳಿಂದ ಅಲಂಕರಿಸಲಾಗುತ್ತದೆ. ಎರಡು ಸಾವಿರದ ಹನ್ನೊಂದರಿಂದ ಹನ್ನೆರಡು. ಒಂಬತ್ತು. ಮೊಣಕಾಲ್ಮೂರು ಸೀರೆ. ಚಿತ್ರದುರ್ಗ ಜಿಲ್ಲೆಯ ಮೊಣಕಾಲ್ಮೂರಿನಲ್ಲಿ ನೇಯುವ ಶುದ್ಧ ರೇಷ್ಮೆ ಸೀರೆಗಳು ನೈಸರ್ಗಿಕ ವಸ್ತುಗಳಿಂದ ಪ್ರೇರಿತವಾದ ವಿಶಿಷ್ಟ ವಿನ್ಯಾಸಗಳನ್ನು ಹೊಂದಿವೆ. ಎರಡು ಸಾವಿರದ ಹನ್ನೊಂದರಿಂದ ಹನ್ನೆರಡು. ಹತ್ತು. ಸಂಡೂರು ಲಂಬಾಣಿ ಕಸೂತಿ. ಬಳ್ಳಾರಿ ಜಿಲ್ಲೆಯ ಸಂಡೂರಿನ ಲಂಬಾಣಿ ಸಮುದಾಯದ ಮಹಿಳೆಯರು ಮಾಡುವ ವರ್ಣರಂಜಿತ ಕಸೂತಿ. ಗಾಜಿನ ಚೂರುಗಳು ಮತ್ತು ಕವಡೆಗಳನ್ನು ಬಳಸಿ ಬಟ್ಟೆಗಳ ಮೇಲೆ ಸುಂದರ ವಿನ್ಯಾಸಗಳನ್ನು ರಚಿಸಲಾಗುತ್ತದೆ. ಎರಡು ಸಾವಿರದ ಹತ್ತರಿಂದ ಹನ್ನೊಂದು.
ಹನ್ನೊಂದು. ಕಿನ್ಹಾಳ ಗೊಂಬೆಗಳು. ಕೊಪ್ಪಳ ಜಿಲ್ಲೆಯ ಕಿನ್ಹಾಳದಲ್ಲಿ ತಯಾರಾಗುವ ಸಾಂಪ್ರದಾಯಿಕ ಮರದ ಗೊಂಬೆಗಳು. ಹಗುರವಾದ ಕಟ್ಟಿಗೆ, ಹುಣಸೆ ಬೀಜದ ಅಂಟು ಮತ್ತು ನೈಸರ್ಗಿಕ ಬಣ್ಣಗಳಿಂದ ಇವುಗಳನ್ನು ತಯಾರಿಸಲಾಗುತ್ತದೆ. ಎರಡು ಸಾವಿರದ ಹನ್ನೆರಡರಿಂದ ಹದಿಮೂರು. ಹನ್ನೆರಡು. ಕೊಲ್ಲಾಪುರಿ ಚಪ್ಪಲಿ. ಮಹಾರಾಷ್ಟ್ರದ ಜೊತೆಗೆ ಕರ್ನಾಟಕದ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಮತ್ತು ಧಾರವಾಡ ಜಿಲ್ಲೆಗಳಲ್ಲಿ ತಯಾರಿಸಲಾಗುವ ಚರ್ಮದ ಪಾದರಕ್ಷೆಗಳು. ಇವುಗಳ ವಿಶಿಷ್ಟ ವಿನ್ಯಾಸ ಮತ್ತು ಬಾಳಿಕೆಗೆ ಹೆಸರುವಾಸಿ. ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತು. ಹದಿಮೂರು. ಗುಳೇದಗುಡ್ಡ ಖಣ ಖುಣ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡದಲ್ಲಿ
ಓಕೆ, ಇಲ್ಲಿ ಕಣ ಅಥವಾ ಕೋಣ ಅಂತ ಇದೆಯಲ್ಲ, ಇದು ಜಸ್ಟ್ ಲೈಕ್ ಒಂದು ಹೆಣ್ಣು ಮಕ್ಕಳು ಉಡುವಂಥ ಒಂದು ಬ್ಲೌಸ್, ಅದನ್ನು ಅಲ್ಲಿಯ ಭಾಷೆಯಲ್ಲಿ ಬಣ ಅಥವಾ ಕಣ ಅಂತ ಕರೀತಾರೆ. ಓಕೆ, ಇದು ಸಹ ಒಂದು ಗುಳೇದಗುಡ್ಡ ಕಣ ಸಹ ಒಂದು ಜಿಯೋಗ್ರಫಿಕಲ್ ಇಂಡಿಕೇಶನ್ ಪಡೆದಿರುವ ಒಂದು ಹ್ಯಾಂಡಿಕ್ರಾಫ್ಟ್ ಆಗಿದೆ.
ತಯಾರಾಗುವ ರವಿಕೆ ಬಟ್ಟೆ. ಇದನ್ನು ಇಳಕಲ್ ಸೀರೆಯೊಂದಿಗೆ ಧರಿಸಲಾಗುತ್ತದೆ. ವಿಶಿಷ್ಟವಾದ ವಿನ್ಯಾಸ ಮತ್ತು ನೇಯ್ಗೆಯಿಂದ ಕೂಡಿದೆ. ಎರಡು ಸಾವಿರದ ಹದಿನಾಲ್ಕರಿಂದ ಹದಿನೈದು. ಹದಿನಾಲ್ಕು. ಉಡುಪಿ ಸೀರೆ. ಉಡುಪಿ ಜಿಲ್ಲೆಯ ನೇಕಾರರಿಂದ ಕೈಮಗ್ಗದಲ್ಲಿ ತಯಾರಾಗುವ ಹತ್ತಿ ಸೀರೆಗಳು. ನೈಸರ್ಗಿಕ ಬಣ್ಣಗಳನ್ನು ಬಳಸಿ ಸರಳ ಮತ್ತು ಆಕರ್ಷಕ ವಿನ್ಯಾಸಗಳನ್ನು ಹೊಂದಿರುತ್ತವೆ. ಎರಡು ಸಾವಿರದ ಹದಿನೈದರಿಂದ ಹದಿನಾರು. ಹದಿನೈದು. ಕರ್ನಾಟಕ ಕಂಚಿನ ಸಾಮಾನುಗಳು. ಸಾಂಪ್ರದಾಯಿಕ ವಿಧಾನಗಳನ್ನು ಬಳಸಿ ಕಂಚಿನ ವಿಗ್ರಹಗಳು ಮತ್ತು ಇತರ ಪೂಜಾ ಸಾಮಗ್ರಿಗಳನ್ನು ತಯಾರಿಸುವ ಕಲೆ. ಎರಡು ಸಾವಿರದ ಎಂಟರಿಂದ ಸೊನ್ನೆ ಒಂಬತ್ತು.
ಓಕೆ, ಒಟ್ಟು ಕರಕುಶಲ ವಸ್ತುಗಳಲ್ಲಿ ಮೈಸೂರು ರೇಷ್ಮೆ ಸೀರೆ, ಬಿದಿರಿ ಕಲೆ, ಚನ್ನಪಟ್ಟಣದ ಗೊಂಬೆಗಳು ಮತ್ತು ಆಟಿಕೆಗಳು, ಮೈಸೂರು ರೋಸ್ವುಡ್ ಕಸೂರಿ ಕೆಲಸ, ಕಸೂತಿ ಕಲೆ, ಮೈಸೂರು ಸಾಂಪ್ರದಾಯಿಕ ಚಿತ್ರಕಲೆ, ಇಳಕಲ್ ಸೀರೆ, ನವಲಗುಂದ ಜಮಖಾನ, ಮೊಳಕಾಲ್ಮೂರು ಸೀರೆ, ಸಂಡೂರು ಲಮಾಣಿ ಕಸೂತಿ, ಕಿನ್ನಾಳ ಗೊಂಬೆಗಳು, ಕೊಲ್ಲಾಪುರ ಚಪ್ಪಲಿ, ಗುಳೇದಗುಡ್ಡ ಕಣ, ಉಡುಪಿ ಸೀರೆ, ಕರ್ನಾಟಕದ ಕಂಚಿನ ಸಾಮಾನುಗಳು. ಒಟ್ಟು ಹದಿನೈದು ಕರಕುಶಲ ವಸ್ತುಗಳು ಜಿಯೋ ಟ್ಯಾಗನ್ನು ಕನ್ನಡದಲ್ಲಿ ಪಡೆದ ಅವುಗಳ ಒಂದು ವಿಶಿಷ್ಟತೆ ಮತ್ತು ಸಂಕ್ಷಿಪ್ತ ವಿವರ ಹಾಗೂ ರಿಜಿಸ್ಟ್ರೇಷನ್ ಜಿಯೋ ಟ್ಯಾಗ್ ಆದಂಥ ವರ್ಷ ನಾವು ಈಗ ನೋಡಿದ್ವಿ. ನೆಕ್ಸ್ಟ್ ನಾವು ನೋಡಬೇಕಾಗಿರೋದು ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ನ ಕೃಷಿ ಉತ್ಪನ್ನಗಳನ್ನು. ಸೊ ಇದನ್ನು ನಾವು ಬೈಫರ್ಕೇಟ್ ಮಾಡ್ಕೊಂಡಿದ್ವಿ. ಒಂದು ಕರಶ್ ಕರಕುಶಲ ವಸ್ತುಗಳು, ಕೃಷಿ ಉತ್ಪನ್ನಗಳು, ನಂತರ ತಯಾರಿಸಿದ ಉತ್ಪನ್ನಗಳು, ಆಹಾರ ಪದಾರ್ಥಗಳು ಅಂತೇಳಿ. ಸೊ ಈಗ ನಾವು ನೋಡಬೇಕಾಗಿರೋದು ಕೃಷಿ ಉತ್ಪನ್ನಗಳು. ಕೃಷಿ ಉತ್ಪನ್ನಗಳಲ್ಲಿ ಯಾವ ಜಿಯೋಗ್ರಫಿಕಲ್ ಇಂಡಿಕೇಷನ್ ಪಡ್ಕೊಂಡಿದ್ದೇವೆ ಅಂತ ನೋಡ್ತಾ ಹೋಗೋಣ.
ಕೃಷಿ ಉತ್ಪನ್ನಗಳು, ಅಗ್ರಿಕಲ್ಚರಲ್ ಪ್ರಾಡಕ್ಟ್ಸ್, ಕ್ರಸಂ ಉತ್ಪನ್ನ ವಿಶಿಷ್ಟತೆ ಮತ್ತು ಸಂಕ್ಷಿಪ್ತ ವಿವರ. ನೋಂದಣಿ ವರ್ಷ ಹದಿನಾರು. ಮೈಸೂರು ಮಲ್ಲಿಗೆ. ಮೈಸೂರು ಮತ್ತು ಶ್ರೀರಂಗಪಟ್ಟಣ ಪ್ರದೇಶದಲ್ಲಿ ಬೆಳೆಯುವ ತನ್ನ ವಿಶಿಷ್ಟ ಸುವಾಸನೆಗೆ ಪ್ರಸಿದ್ಧವಾದ ಮಲ್ಲಿಗೆ ಹೂವು. ಎರಡು ಸಾವಿರದ ಏಳರಿಂದ ಸೊನ್ನೆ ಎಂಟು. ಹದಿನೇಳು. ಉಡುಪಿ ಮಲ್ಲಿಗೆ. ಉಡುಪಿ ಜಿಲ್ಲೆಯ ಶಂಕರಪುರ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಬೆಳೆಯುವ ಉದ್ದವಾದ ದಂಟು ಮತ್ತು ಸುವಾಸನೆಗೆ ಹೆಸರುವಾಸಿಯಾದ ಮಲ್ಲಿಗೆ. ಎರಡು ಸಾವಿರದ ಏಳರಿಂದ ಸೊನ್ನೆ ಎಂಟು. ಹದಿನೆಂಟು. ಹಡಗಲಿ ಮಲ್ಲಿಗೆ. ಬಳ್ಳಾರಿ ಜಿಲ್ಲೆಯ ಹಡಗಲಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಬೆಳೆಯುವ ದೀರ್ಘಕಾಲ ಬಾಳಿಕೆ ಬರುವ ಮತ್ತು ಹೆಚ್ಚಿನ ಸುಗಂಧಭರಿತ ಮಲ್ಲಿಗೆ. ಎರಡು ಸಾವಿರದ ಏಳರಿಂದ ಸೊನ್ನೆ ಎಂಟು ಹತ್ತೊಂಬತ್ತು. ಮೈಸೂರು ವೀಳ್ಯದೆಲೆ. ಮೈಸೂರು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಬೆಳೆಯುವ ತನ್ನ ವಿಶೇಷ ರುಚಿ ಮತ್ತು ಸುವಾಸನೆಗೆ ಪ್ರಸಿದ್ಧವಾದ ವೀಳ್ಯದೆಲೆ. ಎರಡು ಸಾವಿರದ ಏಳರಿಂದ ಸೊನ್ನೆ ಆರು ಇಪ್ಪತ್ತು. ನಂಜನಗೂಡು ರಸಬಾಳೆ. ಮೈಸೂರು ಜಿಲ್ಲೆಯ ನಂಜನಗೂಡು ಪ್ರದೇಶದ ಕಪ್ಪು ಮಣ್ಣಿನಲ್ಲಿ ಬೆಳೆಯುವ ವಿಶಿಷ್ಟ ರುಚಿ, ಪರಿಮಳ ಮತ್ತು ಮೃದುವಾದ ಹೊಂದಿರುವ ಬಾಳೆಹಣ್ಣು. ಎರಡು ಸಾವಿರದ ಐದರಿಂದ ಸೊನ್ನೆ ಆರು ಇಪ್ಪತ್ತು ಒಂದು. ಕೊಡಗಿನ ಕಿತ್ತಳೆ. ಕೊಡಗು ಜಿಲ್ಲೆಯ ಕಾಫಿ ತೋಟಗಳಲ್ಲಿ ಉಪಬೆಳೆಯಾಗಿ ಬೆಳೆಯುವ ತೆಳುವಾದ ಸಿಪ್ಪೆ ಮತ್ತು ಸಿಹಿ ಹುಳಿ ಮಿಶ್ರಿತ ರುಚಿಗೆ ಹೆಸರುವಾಸಿಯಾದ ಕಿತ್ತಳೆ. ಎರಡು ಸಾವಿರದ ನಾಲ್ಕರಿಂದ ಸೊನ್ನೆ ಐದು ಇಪ್ಪತ್ತೆರಡು. ದೇವನಹಳ್ಳಿ ಚಕ್ಕೋತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪ್ರದೇಶದಲ್ಲಿ ಬೆಳೆಯುವ ಸಿಹಿ ಮತ್ತು ರಸಭರಿತವಾದ ದೊಡ್ಡ ಗಾತ್ರದ ಚಕ್ಕೋತ ಹಣ್ಣು. ಎರಡು ಸಾವಿರದ ಹನ್ನೊಂದರಿಂದ ಹನ್ನೆರಡು ಇಪ್ಪತ್ತು ಮೂರು. ಬೆಂಗಳೂರು ನೀಲಿ ದ್ರಾಕ್ಷಿ. ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಬೆಳೆಯುವ ವಿಶಿಷ್ಟ ನೀಲಿ ನೇರಳೆ ಬಣ್ಣ, ಸಿಹಿ ರುಚಿ ಮತ್ತು ಉತ್ತಮ ಪರಿಮಳ ಹೊಂದಿರುವ ದ್ರಾಕ್ಷಿ. ಎರಡು ಸಾವಿರದ ಹದಿಮೂರರಿಂದ ಹದಿನಾಲ್ಕು ಇಪ್ಪತ್ನಾಲ್ಕು. ಬೆಂಗಳೂರು ಗುಲಾಬಿ ಈರುಳ್ಳಿ. ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಬೆಳೆಯುವ ಗುಲಾಬಿ ಬಣ್ಣ ಮತ್ತು ಖಾರವಾದ ರುಚಿಯನ್ನು ಹೊಂದಿರುವ ಈರುಳ್ಳಿ. ಎರಡು ಸಾವಿರದ ಹದಿನೈದರಿಂದ ಹದಿನಾರು ಇಪ್ಪತ್ತ ಐದು. Malenadu arabica coffee. Chikkamagaluru, Kodagu, Hassan
okay, ಕಳೆದ ಕೆಲವು ಎಕ್ಸಾಮ್ಗಳಲ್ಲಿ ಮಲೆನಾಡ Malenadu arabica coffee, Chikkamagaluru arabica coffee, Baba Budangiri arabica coffee, Kodagu arabica coffee, ಈ ನಾಲ್ಕು ಕಾಫಿ ಬಗ್ಗೆ ಸಹ ಜಿಯೋ ಟ್ಯಾಗ್ ಬಗ್ಗೆ ಒಂದು ಕ್ವಶನ್ನ ಕೇಳಿದ್ದ. I S ಪ್ರಿಲಿಮ್ಸಲ್ಲೂ ಸಹ ಕೇಳಿದ್ದ, ಕೆ ಎಸ್ ಪ್ರಿಲಿಮ್ಸಲ್ಲೂ ಸಹ ಕೇಳಿದ್ದ, ಕೆಲವು ಎಫ್ ಡಿ ಎಕ್ಸಾಮ್ಗಳಲ್ಲೂ ಸಹ ಕೇಳಿದ್ದ. ಮಲೆನಾಡು ಅರೇಬಿಕಾ ಕಾಫಿ ಬಗ್ಗೆ, ಚಿಕ್ಕಮಗಳೂರು ಅರೇಬಿಕಾ ಕಾಫಿ ಬಗ್ಗೆ, ಬಾಬಾ ಬುಡನ್ಗಿರಿ ಅರೇಬಿಕಾ ಕಾಫಿ ಬಗ್ಗೆ ಹಾಗೂ ಕೊಡಗು ಅರೇಬಿಕಾ ಕಾಫಿ ಬಗ್ಗೆ, ಈ ಅಲ್ಲಿ ಈ ನಾಲ್ಕು ಬಗೆಯ ಕಾಫಿಗಳು ಸಹ ಜಿಯೋ ಟ್ಯಾಗನ್ನು ಪಡೆದಿರುತ್ತವೆ. ಸೊ ಇನ್ ಡೀಟೇಲಿಗೆ ನಾವು ನೋಡ್ತಾ ಹೋಗೋಣ.
ಜಿಲ್ಲೆಗಳನ್ನು ಒಳಗೊಂಡ ಮಲೆನಾಡು ಪ್ರದೇಶದಲ್ಲಿ ಬೆಳೆಯುವ ಅರೇಬಿಕಾ ಕಾಫಿ ತನ್ನ ಸೌಮ್ಯ ಪರಿಮಳಕ್ಕೆ ಹೆಸರುವಾಸಿ. ಇದರ ಅಡಿಯಲ್ಲಿ ಪ್ರಾದೇಶಿಕ ತಳಿಗಳಿಗೂ ಮಾನ್ಯತೆ ಇದೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತು ಇಪ್ಪತ್ತಾರು. ಚಿಕ್ಕಮಗಳೂರು ಅರೇಬಿಕಾ ಕಾಫಿ. ಕಾಫಿಯ ನಾಡು ಚಿಕ್ಕಮಗಳೂರಿನಲ್ಲಿ ಬೆಳೆಯುವ ವಿಶಿಷ್ಟ ಆಮ್ಲೀಯತೆ ಮತ್ತು ಪರಿಮಳವನ್ನು ಹೊಂದಿರುವ ಕಾಫಿ. ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತು ಇಪ್ಪತ್ತೇಳು. ಬಾಬಾ ಬುಡನ್ಗಿರಿ ಅರೇಬಿಕಾ ಕಾಫಿ. ಭಾರತದಲ್ಲಿ ಕಾಫಿ ಕೃಷಿ ಆರಂಭವಾದ ಐತಿಹಾಸಿಕ ಬಾಬಾ ಬುಡನ್ಗಿರಿ ಬೆಟ್ಟಗಳಲ್ಲಿ ಬೆಳೆಯುವ ವಿಶಿಷ್ಟ ಚಾಕೊಲೇಟ್ ಪರಿಮಳದ ಕಾಫಿ. ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತು ಇಪ್ಪತ್ತೆಂಟು. ಕೊಡಗು ಅರೇಬಿಕಾ ಕಾಫಿ. ಕೊಡಗು ಜಿಲ್ಲೆಯ ವಿಶಿಷ್ಟ ಹವಾಗುಣದಲ್ಲಿ ಬೆಳೆಯುವ ಮಸಾಲೆ ಮತ್ತು ಹಣ್ಣಿನಂತಹ ಸುವಾಸನೆ ಹೊಂದಿರುವ ಕಾಫಿ. ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತು ಇಪ್ಪತ್ತೊಂಬತ್ತು. ಕೊಡಗಿನ ಹಸಿರು ಏಲಕ್ಕಿ. ಕೊಡಗು ಜಿಲ್ಲೆಯಲ್ಲಿ ಬೆಳೆಯುವ ಗಾಢ ಹಸಿರು ಬಣ್ಣ, ದೊಡ್ಡ ಗಾತ್ರ ಮತ್ತು ತೀಕ್ಷ್ಣವಾದ ಸುವಾಸನೆಗೆ ಪ್ರಸಿದ್ಧವಾದ ಏಲಕ್ಕಿ.
ಎರಡು ಸಾವಿರದ ಐದರಿಂದ ಸೊನ್ನೆ ಆರು. ಮೂವತ್ತು. ಬ್ಯಾಡಗಿ ಮೆಣಸಿನಕಾಯಿ. ಹಾವೇರಿ ಜಿಲ್ಲೆಯ ಬ್ಯಾಡಗಿಯಲ್ಲಿ ಬೆಳೆಯುವ ಗಾಢ ಕೆಂಪು ಬಣ್ಣಕ್ಕೆ ಪ್ರಸಿದ್ಧವಾದ ಮತ್ತು ಕಡಿಮೆ ಖಾರ ಹೊಂದಿರುವ ಮೆಣಸಿನಕಾಯಿ. ಎರಡು ಸಾವಿರದ ಹನ್ನೊಂದರಿಂದ ಹನ್ನೆರಡು. ಮೂವತ್ತೊಂದು. ಸಿರ್ಸಿ ಸುಪಾರಿ. ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ, ಸಿದ್ದಾಪುರ ಮತ್ತು ಯಲ್ಲಾಪುರ ತಾಲೂಕುಗಳಲ್ಲಿ ಬೆಳೆಯುವ ದುಂಡಗಿನ ಮತ್ತು ಚಪ್ಪಟೆಯಾಕಾರದ ವಿಶಿಷ್ಟ ಅಡಿಕೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತು. ಮೂವತ್ತೆರಡು. ಕಮಲಾಪುರದ ಕೆಂಪು ಬಾಳೆಹಣ್ಣು. ಬಳ್ಳಾರಿ ಜಿಲ್ಲೆಯ ಕಮಲಾಪುರ ಮತ್ತು ಸುತ್ತಮುತ್ತಲಿನ ಸಾವಯವಯುಕ್ತ ಮಣ್ಣಿನಲ್ಲಿ ಬೆಳೆಯುವ ಕೆಂಪು ಸಿಪ್ಪೆ, ಸಿಹಿ ರುಚಿ ಮತ್ತು ಹೆಚ್ಚಿನ ಪೌಷ್ಟಿಕಾಂಶಗಳಿಗೆ ಹೆಸರುವಾಸಿ. ಎರಡು ಸಾವಿರದ ಹತ್ತರಿಂದ ಹನ್ನೊಂದು. ಮೂವತ್ತ ಮೂರು. ಉಡುಪಿ ಮಟ್ಟಿಗುಳ್ಳ ಬದನೆ. ಉಡುಪಿ ಜಿಲ್ಲೆಯ ಮಟ್ಟಿಯಲ್ಲಿ ಬೆಳೆಯುವ ಗುಂಡಗಿನ ಆಕಾರ ಮತ್ತು ವಿಶಿಷ್ಟ ರುಚಿಯನ್ನು ಹೊಂದಿರುವ ಹಸಿರು ಬದನೆಕಾಯಿ. ಎರಡು ಸಾವಿರದ ಹನ್ನೊಂದರಿಂದ ಹನ್ನೆರಡು. ಮೂವತ್ನಾಲ್ಕು. ಕರಿಷಾಡ್ ಮಾವು. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನಲ್ಲಿ ಪ್ರಧಾನವಾಗಿ ಬೆಳೆಯಲಾಗುವ ವಿಶಿಷ್ಟ ಆಕಾರ ಮತ್ತು ಅತ್ಯುತ್ತಮ ರುಚಿ ಹಾಗೂ ನಾರಿನಿಂದ ಕೂಡಿದ ಮಾವಿನ ಹಣ್ಣು. ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕು. ಮೂವತ್ತೈದು. ವಿಜಯಪುರದ ಇಂಡಿ ನಿಂಬೆ. ಕಾಗಜಿ ನಿಂಬೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನಲ್ಲಿ ಬೆಳೆಯುವ ತೆಳುವಾದ ಸಿಪ್ಪೆ ಮತ್ತು ಅಧಿಕ ರಸಭರಿತವಾದ ನಿಂಬೆಹಣ್ಣು. ಎರಡು ಸಾವಿರದ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕು. ಮೂವತ್ತಾರು. ಅಪ್ಪೆಮಿಡಿ ಮಾವು. ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ವಿಶೇಷವಾಗಿ ಶಿವಮೊಗ್ಗ, ಉತ್ತರ ಕನ್ನಡ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಕಂಡುಬರುವ ಉಪ್ಪಿನಕಾಯಿಗೆ ಪ್ರಸಿದ್ಧವಾದ ವಿಶಿಷ್ಟ ಸುವಾಸನೆಯುಳ್ಳ ಸಣ್ಣ ಗಾತ್ರದ ಮಾವು. ಎರಡು ಸಾವಿರದ ಒಂಬತ್ತು.
ಓಕೆ, ಕೃಷಿ ಉತ್ಪನ್ನಗಳನ್ನು ನಾವು ಇನ್ ಡೀಟೇಲಾಗಿ ನೋಡಿದ್ವಿ. ಯಾವ ಕೃಷಿ ಉತ್ಪನ್ನಗಳು ಜಿಯೋಗ್ರಫಿಕಲ್ ಇಂಡಿಕೇಷನ್ನ ಪಡೆದಿದ್ದಾವೆ ಅಂತ ಮೈಸೂರು ಮಲ್ಲಿಗೆ, ಉಡುಪಿ ಮಲ್ಲಿಗೆ, ಹಡಗಲಿ ಮಲ್ಲಿಗೆ, ಮೈಸೂರು ವೀಳ್ಯದೆಲೆ, ನಂಜನಗೂಡು ರಸಬಾಳೆ, ಕೊಡಗಿನ ಕಿತ್ತಳೆ, ದೇವನಹಳ್ಳಿ ಚಕ್ಕೋತ, ಬೆಂಗಳೂರು ನೀಲಿ ದ್ರಾಕ್ಷಿ, ಬೆಂಗಳೂರು ಗುಲಾಬಿ ಈರುಳ್ಳಿ, Malenadu Arabica coffee, Chikkamagaluru Arabica coffee, Baba Budangiri Arabica coffee, Kodagu Arabica coffee, ಕೊಡಗಿನ ಹಸಿರು ಏಲಕ್ಕಿ, ಬ್ಯಾಡಗಿ ಮೆಣಸಿನಕಾಯಿ, ಸಿರ್ಸಿ ಸುಪಾರಿ, ಕಮಲಾಪುರದ ಕೆಂಪು ಬಾಳೆಹಣ್ಣು, ಉಡುಪಿ ಮುಟ್ಟಗುಳ್ಳ ಬದನೆ, ಕರಿ ಇಶಾಡ್ ಮಾವು, ವಿಜಯಪುರದ ಇಂಡಿ ನಿಂಬೆ ಅಥವಾ ಕಾಗಜಿ ನಿಂಬೆ, ಅಪ್ಪೆಮಿಡಿ ಮಾವು. ಓಕೆ, ಇಷ್ಟು ಕೃಷಿ ಉತ್ಪನ್ನಗಳು ಏನು ಜಿಯೋಗ್ರಫಿಕಲ್ ಇಂಡಿಕೇಷನ್ನ ಕರ್ನಾಟಕದಲ್ಲಿ ಪಡೆದಿವೆ. ಹದಿನಾರರಿಂದ ಮೂವತ್ತ ಆರು ಎಷ್ಟಾಗುತ್ತೆ? ಹದಿನಾರರಿಂದ ಮೂವತ್ತಾರು ಅಂದರೆ ಸೊ ಹದಿನಾರರಿಂದ ಇಪ್ಪತ್ತಾರು ಮತ್ತು ಮೂವತ್ತಾರು, ಇಪ್ಪತ್ತೊಂದು ಪ್ರಾಡಕ್ಟ್ಗಳು ಕೃಷಿ ಉತ್ಪನ್ನಗಳು ಏನು ಜಿಯೋಗ್ರಫಿಕಲ್ ಇಂಡಿಕೇಷನ್ನ ಕರ್ನಾಟಕದಲ್ಲಿ ಪಡೆದಿವೆ. ಸೊ ಎಕ್ಸಾಮ್ ಎಕ್ಸಾಮಿಗೆ ಸೊ ಎಲ್ಲ ಜಿಯೋಗ್ರಫಿಕಲ್ ಇಂಡಿಕೇಷನ್ ಕೃಷಿ ಪ್ರಾಡಕ್ಟ್ಸು, ಅಗ್ರಿಕಲ್ಚರ್ ಪ್ರಾಡಕ್ಟ್ಸು ವೆರಿ ಇಂಪಾರ್ಟೆಂಟ್ ಆಗ್ತವೆ. ಸೊ ಇವನ್ನ ನೀವು ನೋಟ್ಸ್ ಮಾಡ್ಕೊಳ್ತಾ ಹೋಗಿ. ಜೊತೆಗೆ ಇದೇ ಥರ ಏನು ಏನಿದೆ ಕರಕುಶಲ ವಸ್ತುಗಳು ಸಹ ಎಷ್ಟಿದ್ದಾವೆ ಒಟ್ಟು ಹದಿನೈದು ಇದ್ದಾವೆ. ಸೊ ಇವು ಸಹ ವೆರಿ ಇಂಪಾರ್ಟೆಂಟ್ ಆಗ್ತವೆ, ಇವನ್ನು ಸಹ ನೋಟ್ಸ್ ಮಾಡ್ಕೊಳ್ತಾ ಹೋಗಿ. ನೆಕ್ಸ್ಟು ತಯಾರಿಸಿದ ಉತ್ಪನ್ನಗಳು ಯಾವುವು, ಸೊ ಅವು ಸಹ ಯಾವ ರೀತಿಯಾದಂಥ ವಿಶಿಷ್ಟತೆ ಸಂಕ್ಷಿಪ್ತ ವಿಶಿಷ್ಟತೆಯನ್ನು ಹೊಡೆದಿದ್ದನ್ನು ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣ. ಜೊತೆಗೆ ಅವು ಯಾವ ವರ್ಷದಲ್ಲಿ ಜಿಯೋ ಟ್ಯಾಗ್ ಕರ್ನಾಟಕದಲ್ಲಿ ಆದವು ಅಂತ ನೋಡ್ತಾ ಹೋಗೋಣ.
ರಿಂದ ಹತ್ತು. ತಯಾರಿಸಿದ ಉತ್ಪನ್ನಗಳು ಮ್ಯಾನುಫ್ಯಾಕ್ಚರ್ಡ್ ಗೂಡ್ಸ್ ಕ್ರಸಂ ಉತ್ಪನ್ನ ವಿಶಿಷ್ಟತೆ ಮತ್ತು ಸಂಕ್ಷಿಪ್ತ ವಿವರ.
ಮ್ಯಾನುಫ್ಯಾಕ್ಚರ್ ಗೂಡ್ಸ್.
ನೋಂದಣಿ ವರ್ಷ ಮೂವತ್ತೇಳು. ಮೈಸೂರು ಅಗರಬತ್ತಿ ಮೈಸೂರು ಮತ್ತು ಬೆಂಗಳೂರು ಪ್ರದೇಶಗಳಲ್ಲಿ ತಯಾರಾಗುವ ನೈಸರ್ಗಿಕ ಪದಾರ್ಥಗಳು ಮತ್ತು ಸುಗಂಧ ದ್ರವ್ಯಗಳನ್ನು ಬಳಸಿ ಮಾಡುವ ಧೂಪದ್ರವ್ಯ. ಎರಡು ಸಾವಿರದ ಐದರಿಂದ ಸೊನ್ನೆ ಆರು ಮೂವತ್ತೆಂಟು. ಮೈಸೂರು ಗಂಧದ ಎಣ್ಣೆ ಮೈಸೂರು ಶ್ರೀಗಂಧದ ಮರಗಳಿಂದ ಸಾಂಪ್ರದಾಯಿಕವಾಗಿ ಬಟ್ಟಿ ಇಳಿಸುವ ವಿಶ್ವಪ್ರಸಿದ್ಧವಾದ ಶುದ್ಧ ಮತ್ತು ಸುವಾಸನಾಯುಕ್ತ ಗಂಧದೆಣ್ಣೆ. ಎರಡು ಸಾವಿರದ ಐದರಿಂದ ಸೊನ್ನೆ ಆರು ಮೂವತ್ತು ಮತ್ತು ಮೈಸೂರು ಸ್ಯಾಂಡಲ್ ಸೋಪ್ ಶುದ್ಧ ಗಂಧದೆಣ್ಣೆಯನ್ನು ಬಳಸಿ ತಯಾರಿಸಲಾಗುವ ನೂರು ವರ್ಷಗಳ ಇತಿಹಾಸ ಹೊಂದಿರುವ ಪ್ರಸಿದ್ಧ ಸಾಬೂನು. ಎರಡು ಸಾವಿರದ ಐದರಿಂದ ಸೊನ್ನೆ ಆರು.
ಓಕೆ, ಕೃಷಿ ಉತ್ಪನ್ನಗಳಲ್ಲಿ ಮೈಸೂರು ಅಗರಬತ್ತಿ, ಮೈಸೂರು ಗಂಧದ ಎಣ್ಣೆ, ಸಾರಿ ಕೃಷಿ ಉತ್ಪನ್ನಗಳಲ್ಲ, ಮ್ಯಾನುಫ್ಯಾಕ್ಚರ್ ಗೂಡ್ಸ್ಗಳ ತಯಾರಿಸಿದ ಉತ್ಪನ್ನಗಳಲ್ಲಿ ಮೈಸೂರು ಅಗರಬತ್ತಿ, ಮೈಸೂರು ಗಂಧದ ಎಣ್ಣೆ, ಮೈಸೂರು ಸ್ಯಾಂಡಲ್ ಸೋಪ್, ಒಟ್ಟು ಮೂರು ಉತ್ಪನ್ನಗಳು the manufacture ಗೂಡ್ಸಲ್ಲಿ ಬರುವಂಥ, ತಯಾರಿಸಿದ ಉತ್ಪನ್ನಗಳು ಬರುವಂಥ, ಕರ್ನಾಟಕದಲ್ಲಿರುವಂತಹ, ಕರ್ನಾಟಕಕ್ಕೆ ಸಂಬಂಧಪಟ್ಟಿರುವಂತಹ ಉತ್ಪನ್ನಗಳು ಇವು ಜಿಯೋಗ್ರಫಿ ಇಂಡಿಕೇಷನ್ನ ಪಡೆದಿರುವಂಥ ತಯಾರಿಸಿದ ಉತ್ಪನ್ನಗಳಾಗಿರುತ್ತವೆ. ಮೈಸೂರು ಅಗರಬತ್ತಿ, ಮೈಸೂರು ಗಂಧದ ಎಣ್ಣೆ, Mysuru sandal soap. Okay, next ನೋಡೋದಾದರೆ ಫುಡ್ ಸ್ಟಫ್ಸ್. ಫುಡ್ ಸ್ಟಫ್ಸ್ ಯಾವ ಜಿಯೋಗ್ರಫಿಕಲ್ ಇಂಡಿಕೇಷನ್ ಪಡೆದಿವೆ ಅಂತ ನೋಡಿದವ ಕರ್ನಾಟಕದಲ್ಲಿ.
ಆಹಾರ ಪದಾರ್ಥಗಳು ಫುಡ್ ಸ್ಟಫ್ಸ್ ಕ್ರಸಂ ಉತ್ಪನ್ನ ವಿಶಿಷ್ಟತೆ ಮತ್ತು ಸಂಕ್ಷಿಪ್ತ ವಿವರ. ನೋಂದಣಿ ವರ್ಷ ನಲವತ್ತು. ಧಾರವಾಡ ಪೇಡ ಧಾರವಾಡದಲ್ಲಿ ಸುಮಾರು ನೂರ ಎಪ್ಪತ್ತೈದು ವರ್ಷಗಳ ಹಿಂದೆ ಹುಟ್ಟಿಕೊಂಡ ಹಾಲಿನಿಂದ ತಯಾರಿಸುವ ಕಂದು ಬಣ್ಣ ಮತ್ತು ವಿಶಿಷ್ಟ ರುಚಿಗೆ ಹೆಸರುವಾಸಿಯಾದ ಸಿಹಿ ತಿಂಡಿ. ಎರಡು ಸಾವಿರದ ಎಂಟರಿಂದ ಸೊನ್ನೆ ಒಂಬತ್ತು ನಲವತ್ತು ಒಂದು. ಮೈಸೂರು ಪಾಕ್ ಮೈಸೂರು ಅರಮನೆಯಲ್ಲಿ ಹುಟ್ಟಿಕೊಂಡ ಕಡಲೆಹಿಟ್ಟು, ಸಕ್ಕರೆ ಮತ್ತು ಹೇರಳವಾದ ತುಪ್ಪ ಬಳಸಿ ತಯಾರಿಸುವ ಬಾಯಲ್ಲಿಟ್ಟರೆ ಕರಗುವಂತಹ ಸಿಹಿ ತಿನಿಸು. ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತು ನಲವತ್ತೆರಡು. ಕಲಬುರಗಿ ತೊಗರಿಬೇಳೆ ಗುಲ್ಬರ್ಗಾ ಕಲಬುರಗಿ ಜಿಲ್ಲೆಯ ಸುಣ್ಣದ ಅಂಶವಿರುವ ಮಣ್ಣಿನಲ್ಲಿ ಬೆಳೆಯುವ ವಿಶಿಷ್ಟ ರುಚಿ ಮತ್ತು ಬೇಗ ಬೇಯುವ ಗುಣ ಹೊಂದಿರುವ ತೊಗರಿಬೇಳೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತು. ಈ ಪಟ್ಟಿಯು ಕರ್ನಾಟಕದ ಉತ್ಪನ್ನಗಳ ವೈವಿಧ್ಯತೆ ಮತ್ತು ಅವುಗಳ ಸಾಂಸ್ಕೃತಿಕ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಈ ಜಿಐ ಟ್ಯಾಗ್ಗಳು ಈ ಅಮೂಲ್ಯ ಪರಂಪರೆಯನ್ನು ಸಂರಕ್ಷಿಸಲು ಮತ್ತು ಉತ್ತೇಜಿಸಲು ಮಹತ್ವದ ಪಾತ್ರ ವಹಿಸುತ್ತವೆ.
ಓಕೆ, ಆಹಾರ ಪದಾರ್ಥಗಳಲ್ಲಿ ಫುಡ್ ಸ್ಟಫಲ್ಲಿರುವಂತಹ ಉತ್ಪನ್ನಗಳು ಯಾವುವು, ಜಿಯೋಗ್ರಫಿಕಲ್ ಇಂಡಿಕೇಷನ್ ಪಡೆದಿರುವಂಥ ಉತ್ಪನ್ನಗಳು ಯಾವುವು ಅಂದರೆ ಧಾರವಾಡ ಪೇಡ. ಸೊ ಧಾರವಾಡ ಪೇಡ ಸುಮಾರು ನೂರ ಎಪ್ಪತ್ತೈದು ವರ್ಷಗಳ ಹಿಂದೆ ಹುಟ್ಕೊಳ್ತು ಧಾರವಾಡದಲ್ಲಿ. ಸೊ ಇದು ಗೊತ್ತೇ ನಿಮಗೆ, ಹಾಲಿನ ತಯಾರಿಸಿದ ಒಂದು ಕಂದು ಬಣ್ಣ ಮತ್ತು ವಿಶಿಷ್ಟ ರುಚಿಗೆ ಹೆಸರುವಾಸಿಯಾದ ಸಿಹಿ ತಿಂಡಿ. ಧಾರವಾಡ ಪೇಡ ಸಹ ಒಂದು ಜಿಯೋ ಟ್ಯಾಗ್ ಪಡೆದಿರುವಂಥ ಒಂದು ಫುಡ್ ಸ್ಟಫ್, ಆಹಾರ ಪದಾರ್ಥ. ಇದು ಎರಡು ಸಾವಿರದ ಎಂಟು ಮತ್ತು ಒಂಬತ್ತರಲ್ಲಿ ಏನಾಗುತ್ತೆ, ಜಿಯೋ ಟ್ಯಾಗನ್ನು ಪಡ್ಕೊಳ್ಳುತ್ತೆ ಮೈಸೂರು ಪಾಕು ಜೊತೆಗೆ ಕಲಬುರಗಿ ತೊಗರಿಬೇಳೆ. ಓಕೆ, ಸೊ ಫುಡ್ ಸ್ಟಫ್ಸ್ ಯಾವುವು ಅಂದರೆ ಆಹಾರ ಉತ್ಪನ್ನಗಳ್ಯಾವು, ತಯಾರಿಸಿದ ಉತ್ಪನ್ನಗಳ್ಯಾವು, ಜೊತೆಗೆ ಕೃಷಿ ಉತ್ಪನ್ನಗಳ್ಯಾವು, ಹಾಗೆಯೇ ಕರಕುಶಲ ವಸ್ತುಗಳು ಯಾವುವು. ಇಷ್ಟೆಲ್ಲ ವಸ್ತುಗಳು ಯಾವ್ಯಾವು ಕರ್ನಾಟಕದಲ್ಲಿ ಜಿಯೋಗ್ರಫಿಕ್ ಇಂಡಿಕೇಷನ್ ಪಡ್ಕೊಂಡಿದ್ದು ನೋಡಿದ್ವಿ. ಕರಕುಶಲ ವಸ್ತುಗಳು ಹದಿನೈದು, ಹಾಗೆಯೇ ಕೃಷಿ ಉತ್ಪನ್ನಗಳು ಇಪ್ಪತ್ತೊಂದು, ತಯಾರಿಸಿದ ಉತ್ಪನ್ನಗಳು ಮೂರು, ಹಾಗೆಯೇ ಆಹಾರ ಪದಾರ್ಥಗಳು ಮೂರು, ಒಟ್ಟು ನಲವತ್ತೆರಡು ಉತ್ಪನ್ನಗಳು ಕರ್ನಾಟಕದಲ್ಲಿ ಏನು ಜಿಯೋಗ್ರಫಿ ಇಂಡಿಕೇಷನ್ನ ಪಡ್ಕೊಂಡಿದೆ. ಅದರಲ್ಲಿ ತಯಾರಿಸಿದ ಉತ್ಪನ್ನಗಳು ಬೇರೆ, ಆಹಾರ ಪದಾರ್ಥಗಳು ಬೇರೆ, ಕರಕುಶಲ ವಸ್ತುಗಳು ಬೇರೆ, ಜೊತೆ ಕೃಷಿ ಉತ್ಪನ್ನಗಳು ಬೇರೆ. ಅವುಗಳು ಹೇಗೆ ಪಡ್ಕೊಂಡವು, ಯಾವಾಗ ರಿಜಿಸ್ಟ್ರೇಷನ್ ಅದನ್ನು ಇನ್ ಡೀಟೇಲ್ ನಾವು ಈಗ ನೋಡಿದ್ವಿ. ಓಕೆ, ಈ ಕ್ಲಾಸನ್ನು ಕೇಳುವಾಗ ಖಂಡಿತ ಇಂಪಾರ್ಟೆಂಟ್ ಇದೆ, ಎಲ್ಲ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಎಕ್ಸಾಮ್ ಆಸ್ಪಿರೆಂಟ್ಸಿಗೆ, ಎಲ್ಲ ಎಕ್ಸಾಮ್ ಆಸ್ಪಿರೆಂಟ್ಸಿಗೆ ತುಂಬ ಯೂಸ್ಫುಲ್ ಕಂಟೆಂಟು. ಇದನ್ನು ನೋಟ್ಸ್ ಮಾಡ್ಕೊಳ್ತಾ ನೋಟ್ಸ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ, ಏನೇ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ಈ ಒಂದು ಕರ್ನಾಟಕದ ಜಿಯೋ ಉತ್ಪನ್ನಗಳ ಒಂದು G I jio tag ಪಡೆದಿರುವಂತಹ ಉತ್ಪನ್ನಗಳ ಒಂದು ಇನ್ ಡೀಟೇಲ್ ಕ್ಲಾಸ್ ಇಲ್ಲಿಗೆ ಮುಗಿಸ್ತಿದ್ದೀನಿ. Once again all of you, thank you.